ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಭಾಳಷ್ಟು ಜನ d Boss ಅಭಿಮಾನಿಗಳು ಕೇಳ್ತಾ ಇದ್ರು, ಏನಪ್ಪ ಅಂತಂದರೆ ನಮ್ಮ d Boss Darshan sir ಅವರು hampi ಉತ್ಸವಕ್ಕೆ ಬರ್ತಾ ಇದ್ದಾರೆ ಕರೆಕ್ಟು, ಬಟ್ಟು ಅಲ್ಲಿ ಯಾವ ಸ್ಟೇಜ್ಗೆ ಬರ್ತಾ ಇದ್ದಾರೆ ದಯವಿಟ್ಟು ತಿಳಿಸ್ಕೊಡಿ ಅಂತೇಳಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ವೀಕ್ಷಕರೇ, ಹೊಸಪೇಟೆಯಿಂದ ನೀವೇನು hampiಗೆ ಬರ್ತೀರಲ್ವ, ಎಂಟ್ರೆನ್ಸಲ್ಲಿ ಅಂದರೆ hampiಗೆ ಹೋಗೋಕ್ಕಿಂತ ಮುಂಚೆನೇ ನೋಡಿ ಈ ಥರ ಒಂದು ಸ್ಟೇಜ್ ಹಾಕಿದ್ದಾರೆ. ಆ ಒಂದು ಸ್ಟೇಜ್ ನೀವು ನೋಡ್ತಾ ಇದ್ದೀರಾ, hampi utsava ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ. ಸೊ ಆ ಒಂದು ಸ್ಟೇಜ್ ಒಳಗಡೆ ನಮ್ಮ d Boss ಅವರು ಬರ್ತಾರೆ, ಬಂದು hampi ಉತ್ಸವದ ಬಗ್ಗೆ ಒಂದಷ್ಟು ಮಾತುಗಳನ್ನ ಆಡ್ತಾರೆ. ಸೊ ಇಲ್ಲಿ ಹೊರಗಡೆಯಿಂದ ನೋಡ್ಕೊಂಬಿಡಿ, ಈ ಒಂದು ಸ್ಟೇಜಲ್ಲೇ ನೀವು ಎಂಟ್ರಿ ಆಗಬೇಕು. ನೀವು ಜನರಲ್ ಆಗಿ ಎಂಟ್ರಿನೂ ಪಡೆಯಬಹುದು. ನಿಮ್ಮ ಹತ್ರ ಏನಾದರೂ ವಿ ಐ ಪಿ ಪಾಸ್ ಇದ್ದರೆ ನೀವು ಇನ್ನೂ ಮುಂದೆ ಕೂತ್ಕೊಂಡು ನೋಡೋಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಹತ್ರ ಪಾಸ್ ಇಲ್ಲ ಅಂದರೆ ನಾರ್ಮಲಾಗಿ ನೀವು ಏನು ಎಲ್ಲ ಜನ ಕೂತ್ಕೊಂಡು ನೋಡ್ತಾರಲ್ಲ ಅಲ್ಲೇ ಕೂತ್ಕೊಂಡು ನೀವು ನೋಡ್ಬೋದು. ಸೊ ಈಗೆಲ್ಲ ನಮ್ಮ d Boss ಆಗಮನಕ್ಕೆ ತಯಾರಿ ನಡೀತಾ ಇದೆ. ಸೊ ನಿಮಗೆ ಒಂದು ಸ್ಟೇಜ್ ಯಾವುದು ಅಂತ ಕನ್ಫ್ಯೂಸ್ ಆಗಬಾರ್ದು. ಸೊ ಆ ಒಂದು ಕಾರಣಕ್ಕೆ ಸಂಪೂರ್ಣವಾಗಿ ನಿಮಗೆ ಈ ಸ್ಟೇಜ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಮ್ಮ challenging star D Boss Darshan sir ಅವರು ಬಂದು ಮಾತನಾಡಲಿರುವ ಸ್ಟೇಜ್ ಯಾವುದು ಅಂದರೆ ಇದೆ. ಸೊ ಈ ಒಂದು ಸ್ಟೇಜಲ್ಲಿ ನಮ್ಮ d Boss ಬರ್ತಾರೆ. ನಾನು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ d Boss ಅವರು ಬರೋದಕ್ಕೋಸ್ಕರನೇ. ಸೊ ಅವ್ರು ಬರ್ತಿದ್ದಂಗೆ ಅವ್ರು ಏನು ಮಾತಾಡ್ತಾರೆ ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್.